सबसे पहले तो चौकीदार को पकड़ेगा ना।
एक साजिश चल रहा है भारत को गजवाए हिंद इस्लामिक स्टेट बनाना चाहते।
करने का,
देश में हिंदू मुसलमानों को लड़वाने की बात करते हैं, देश को तोड़ने की बात करते हैं।
इतनी सी भी शर्म है, इसको भी हिंदू मुस्लिम बनाएगा।
टेररिज्म का कोई रिलीजन नहीं है।
ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬೈಕಿನ ಜೊತೆ ಬೈಕ್ ಓಡಿಸೋಕೆ ರೈಡರು, ಅಥ್ಲೆಟಿಕ್ಕಲ್ಲಿ ರನ್ನರು, ಬ್ಯಾಂಕಲ್ಲಿ ಅಡ್ವೈಸರು ಮತ್ತು ಮ್ಯಾನೇಜರು, ಮತ್ತು ಭಾರತದಲ್ಲಿ pahalgam ದಾಳಿಯ ನಂತರ ಪಾಕಿಸ್ತಾನದ ಆತಂಕವಾದದ ಸಿಂಪತೈಸರು. ಸಖತ್ತಾಗಿದೆ, ಇದನ್ನು ಸ್ವಲ್ಪ ನೋಡಿಬಿಡಿ.
ये जो दहशतगर्दी इस वक्त मुसलमानों की तरफ से हो रही है, इसका सबब वो मजहबी फिक्र और रिलीजियस थॉट है जो मुसलमानों के मदरसों में पढ़ाया जा रहा है, जो उनकी सियासी तहरीकों में सिखाया जा रहा है।
ಇಲ್ಲಿ ನಾನು ಹೇಳಬೇಕಾಗಿರೋದು ಭಾರತಕ್ಕೆ ದೊಡ್ಡ ಚಾಲೆಂಜ್ ಇದೆ. ಇಸ್ಲಾಂ ಆತಂಕವಾದಿಗಳು ಮತಾಂಧತೆಯನ್ನು ತುಂಬಿಕೊಂಡವರು ಹಿಂದೂಗಳನ್ನು ಹುಡುಕಿ ಹುಡುಕಿ ಟಾರ್ಗೆಟ್ ಮಾಡಿ ಕೊಂದರು. ಮತ್ತು ಅದ್ರ ಮಧ್ಯದಲ್ಲಿ ಭಾರತದಲ್ಲಿ ಇಂಥವರು ಇರ್ತಾರೆ. ಈ ಮುಸಲ್ಮಾನ ಉಗ್ರರನ್ನು ದೂರಬೇಡಿ, ಅವರದ್ದೇನು ತಪ್ಪಿಲ್ಲ ಅನ್ನೋದನ್ನು ಹೇಳೋ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಕಾಶ್ಮೀರದ ಹಿಂದೂಗಳನ್ನು ಧರ್ಮದ ಆಧಾರದ ಮೇಲೆ ಓಡಿಸಿದ್ರು. ಮತ್ತೆ ಇದೇ ಜನರು ಭಾರತ ಸರ್ಕಾರವನ್ನೇ ತಪ್ಪಿತಸ್ಥ ಅನ್ನೋ ರೀತಿ ಮಾತುಗಳನ್ನು ಆಡ್ತಾ ಇದ್ದಾರೆ. ಅದರಲ್ಲೂ ಇಸ್ಲಾಮಾಫೋಬಿಯಾ ಅಂತ ಹೇಳ್ತಾರೆ. ಇದೆಲ್ಲ ಆದಮೇಲೆ ಪಾಕಿಸ್ತಾನದ ಸೇನಾ ಜನರಲ್ ಖುದ್ದು ಪಾಕಿಸ್ತಾನದ ನಿಯತ್ತು ಎಷ್ಟಿದೆ ಅನ್ನೋದನ್ನು ಹೇಳಿದ್ದಾನೆ. ಅದನ್ನು ನೋಡ್ಕೊಂಡು ಬನ್ನಿ.
Our forefathers, they thought that we are different from the Hindus in every possible aspect of life. That was the foundation of the two-nation theory that was laid there. That we are two nations, we are not one.
ಇದರಿಂದಲೇ Pakistan ಮತ್ತು ಚೈನಾದ ಜೊತೆ 2 ಫ್ರಂಟ್ ವಾರ್ ಅಲ್ಲ, ನಿಜವಾಗ್ಲೂ ಚಾಲೆಂಜ್ ಇರೋದು 2.5 ಫ್ರಂಟ್ ವಾರ್. ಇದೇನಿದು 0.5 ಅಂದರೆ ಭಾರತದ ಕೆಲವರು ಈಗಲೂ ಪಾಕಿಸ್ತಾನಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಇವತ್ತು ಹಿಂದೂ ಮತ್ತು ಇಸ್ಲಾಮಾಫೋಬಿಯಾ ಅಂತ ಮಾತಾಡೋರು ಅವತ್ತು ಹಿಂದೂಗಳ ಹತ್ಯೆ ಆದಾಗ ಏನ್ರಿ ಮಾಡ್ತಾ ಇದ್ರು? ಈ ವಿಡಿಯೋದಲ್ಲಿ ಏನು ನೋಡಿದ್ದೀರಿ? ಇವರ ಪ್ರಚಾರವನ್ನು ಎಲ್ಲಿ ಬೇಕಾದರೂ ಓಪನ್ ಆಗಿ ಚಾಲೆಂಜ್ ಮಾಡಬಹುದು. ಒಂದೇ ಒಂದು ಮಾತು ಭಾರತದ ಪರ ಇವರ ಬಾಯಲ್ಲಿ ಬರೋದೇ ಇಲ್ಲ. ಇವರ ಪ್ರತಿಯೊಂದು ಪ್ಲ್ಯಾಟ್ಫಾರ್ಮಲ್ಲೂ ಒದೆಯೋ ಕೆಲಸವನ್ನು ಮಾಡಬೇಕಾಗಿದೆ. Pahalgam ಅಟ್ಯಾಕ್ ಆದಮೇಲೆ ಪಾಕಿಸ್ತಾನದ ವಿರುದ್ಧ ಭಾರತ ಪ್ಲ್ಯಾನ್ ಮಾಡ್ತಾ ಇದೆ, ಹೇಗೆ ಅವರನ್ನು ಹೊಡೆದು ಹಾಕಬೇಕು, ಸದೆ ಬಡಿಬೇಕು, ಮಟ್ಟವನ್ನು ಹಾಕಬೇಕು ಅಂತ. ಇಂಥ ಸಮಯದಲ್ಲಿ ಹಿಂದುತ್ವ ಮತ್ತು ಭಾರತವನ್ನೇ ದೂರೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರು ಪಾಕಿಸ್ತಾನದ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಅಯೋಗ್ಯರು ಯಾರು? ಇವರೆಲ್ಲ ಮಾಡ್ತಾ ಇರೋ ಕೆಲಸ ಏನು? ದೇಶದ ಒಳಗೆ ಇರೋ ವಿಷದ ಗಿಡಗಳು ದೇಶವನ್ನು ಹೇಗೆ ಹಾಳು ಮಾಡೋಕೆ, ನಮ್ಮ ಹಿಂದೂಗಳು ಮತ್ತು ದೇಶವೇ ಸರಿ ಇಲ್ಲ ಅಂತ ಹೇಳೋಕೆ ನಿಂತಿರೋದು ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದುರದೃಷ್ಟಕರ ಅಂದರೆ ಪಾಕಿಸ್ತಾನದ ಪರ ಮಾತಾಡೋರ ನಡವಳಿಕೆ, ಭಾರತದ ವಿರುದ್ಧ ಮಾತಾಡೋರ ನಡವಳಿಕೆ, ಅದರಲ್ಲೂ ಭಯೋತ್ಪಾದಕ ದಾಳಿಯ ವಿಚಾರದಲ್ಲಿ ಭಾರತದ ರಾಜಕಾರಣಿಗಳು ಟಾಪಲ್ಲಿ ಇರ್ತಾರೆ. ನಮ್ಮ ರಾಷ್ಟ್ರದ ಅತಿ ಹಳೆಯ ಪಕ್ಷದ ಅಳಿಯ robert vadra ಹೇಳ್ತಾರೆ, ದಾಳಿ ಆಗಿರೋದು ಹಿಂದುತ್ವದ ರಾಜಕಾರಣದಿಂದ ಅಂತ. ಅದನ್ನು ನೋಡಿ.
We see that this government will try and show that, you know, talk about Hindutva, and the minorities feel uncomfortable and they feel troubled when you have a survey on Mosques, or you tell people you cannot pray in this way or that way. These kind of things create instability, communal issues. And if you see the way this act, if you dissect this terrorist act that took place, if they're looking at people's identity, why are they looking at people's identity? Because there's a divide that has come about in our country with Hindus and Muslims.
ಇನ್ನು rahul gandhi ಹೇಳ್ತಾರೆ, ನೋಡಿ, ಈ ದಾಳಿಯ ನಂತರ ನಾವು ದ್ವೇಷವನ್ನು ಮಾಡಬಾರ್ದು, ದಾಳಿ ಮಾಡಿದವರನ್ನು ಕೂಡ ನಾವು ಪ್ರೀತಿಯಿಂದ ನೋಡಬೇಕು, ಪಾಕಿಸ್ತಾನವನ್ನು ತುಂಬ ಪ್ರೀತಿಯಿಂದ ನೋಡಿದರೆ ಅವರು ನಮಗೆ ಪ್ರೀತಿಯನ್ನು ಕೊಡ್ತಾರೆ ಅಂತ. ಈ ವಿಡಿಯೋನ ನೋಡಿ ಆಮೇಲೆ ಹೇಳ್ತೀನಿ.
The idea that no matter how much hatred someone spreads, the biggest and most powerful way to disrupt them is not to copy them, not to argue with them, not to fight with them, but right in front of their hatred, to place the idea of love and affection.
Rahul ಗಾಂಧಿಯನ್ನು ಪ್ರೀತಿಸೋರು ಬಹಳಷ್ಟು ಜನರು ಇರಬಹುದು. ನೋಡಿದ್ರಲ್ಲ, 18 ವರ್ಷದಿಂದ 80 ವರ್ಷದವರೆಗಿನ ಜನರು ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ. 26 ಹಿಂದೂಗಳ ಹತ್ಯೆ ಆಯ್ತಲ್ಲ, ಅಲ್ಲಿಗೆ ಇವನು ಹೋಗಿದ್ನಾ ಅಂತ. ಹೋಗಿದ್ರು. ಅದೇ ಕಾಶ್ಮೀರದಲ್ಲಿ ಮುಸ್ಲಿಮರನ್ನು ಭೇಟಿ ಮಾಡೋಕೆ ಒಬ್ಬ ಮುಸಲ್ಮಾನ ಯುವಕ ಸತ್ತಿದ್ನಲ್ಲ, ಅವರ ಮನೆಗೆ ಮಾತ್ರ ಹೋಗಿದ್ದ. ಇನ್ನು NCPಯ supriya sule ಇದನ್ನು ಭಯೋತ್ಪಾದಕರ ದಾಳಿ ಅಂತ ಹೇಳೋದೇ ಇಲ್ಲ, ಇದು ಕೇವಲ ಫೈರಿಂಗ್ ಘಟನೆ ಆಗಿದೆ ಅಂತಾರೆ. ಹೌದೌದು, ಪುಲ್ವಾಮಾ ಅಟ್ಯಾಕ್ ಕೂಡ ಗೊತ್ತಿಲ್ಲದೆ ಆಗಿರೋದು, 2001ರಲ್ಲಿ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಗಿರೋದು ಕೂಡ ಮಾಡಿದವರಿಗೆ ಗೊತ್ತಿಲ್ಲದೆ. ಅಲ್ಲೆಲ್ಲೋ ಜಾತ್ರೆ ನಡೀತಾ ಇತ್ತು, ಅಲ್ಲಿರೋ ಬಂದೂಕುಗಳನ್ನು ತಗೊಂಡು ಬಂದು ದಾಳಿಯನ್ನು ಮಾಡಿದರು. ನಿಜವಾಗಿಯೂ ಸರಿಯಾಗಿ ನೋಡಿದರೆ ಬಹುಸಂಖ್ಯಾತ ಮುಖ್ಯವಾಹಿನಿ ರಾಜಕೀಯ ಪಕ್ಷಗಳು ಇವೆಯೋ ಅವೆಲ್ಲಕ್ಕಿಂತ ಓವೈಸಿ ಬೆಟರ್ ಅನಿಸುತ್ತೆ. ಯಾಕಂದರೆ ಓವೈಸಿ ನೇರವಾಗಿ ಒಪ್ಪಿಕೊಳ್ತಾರೆ, ಈ ದಾಳಿ ಪಾಕಿಸ್ತಾನದ ಉಗ್ರರಿಂದ ಆಗಿದೆ, ಧರ್ಮದ ಅಮಲಿಂದ ಆಗಿದೆ, ಜೊತೆಗೆ ಧರ್ಮದ ಆಧಾರದ ಮೇಲೆ ಟಾರ್ಗೆಟ್ ಮಾಡಿ ಕೊಂದಿದ್ದಾರೆ ಅಂತ. ನೋಡಿ ಓವೈಸಿ ಹೇಳಿರೋದನ್ನು ಒಂದ್ಸಲ.
जो हरकत की वहां पर नाम पूछकर गोली मारे, समुदाय पूछकर मारे, तो ये इसकी अकाउंटेबिलिटी तो होनी चाहिए। और यकीनन ये दहशतगर्द हमारे पड़ोसी मुल्क pakistan से आए, pakistan के। अगर pahalgam तो आ गए तो श्रीनगर भी जा सकते हैं लोग। तो ये अकाउंटेबिलिटी फिक्स होना ज़रूरी है, डिटरेंस पॉलिसी हमारी देखना ज़रूरी है, और ये जो हरकत किए ये कुत्ते, इनको सज़ा मिलना ज़रूरी है।
ಗೆಳೆಯರೆ, ಓವೈಸಿ ಡೈರೆಕ್ಟಾಗಿ ಹರಾಮಿಗಳು, ನಾಯಿಗಳು ಅಂತಿದ್ದಾರೆ, ಅವರಿಗೆಲ್ಲ ಶಿಕ್ಷೆ ಆಗಬೇಕು ಅಂತಿದ್ದಾರೆ. ಅವರು ಹೇಳ್ತಾ ಇರೋದು ಕೇವಲ ಭಯೋತ್ಪಾದಕರನ್ನು ಮಾತ್ರ ಹೊಡೆದು ಹಾಕಿದರೆ ಸಾಕಾಗಲ್ಲ, ಹೋಲ್ಸೇಲ್ ಆಗಿ ಇವರ ಬಾಸ್ ಕೂತ್ಕೊಂಡಿದ್ದಾರಲ್ಲ ರಾವಲ್ಪಿಂಡಿಯಲ್ಲಿ ಪಾಕಿಸ್ತಾನದ ಸೇನೆ, ಅವರಿಗೆ ಮೊದಲು ಶಿಕ್ಷೆ ಆಗಬೇಕು ಅಂತಿದ್ದಾರೆ. ಎಲ್ಲಿ ನಾವು ಓವೈಸಿಗೆ ಸರಿಯಾಗಿ ಇದ್ದಾರೆ, ಸರಿಯಾಗಿ ಮಾತಾಡಿದ್ದಾರೆ ಅಂದರೆ ಅದನ್ನು ಸರಿ ಅಂತಲೇ ಹೇಳಬೇಕು. ಇಲ್ಲಿ ವಿಪಕ್ಷದಲ್ಲಿರೋ ವ್ಯಕ್ತಿಗಳು ಧರ್ಮದ ಮೇಲೆ ಆಗಿಲ್ಲ ಅಂತಿದ್ದಾಗ ಅವರಿಗೆ ಓವೈಸಿ ಸ್ಟ್ರಾಂಗ್ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಾನು ಧರ್ಮ ಅನ್ನೋದನ್ನು ಆಮೇಲೆ ನೋಡ್ತೀನಿ, ನಾನು ಮೊದಲು ಭಾರತೀಯ, ನಾನು ಭಾರತದ ಒಳಗೆ ಬದುಕ್ತಾ ಇದ್ದೀನಿ ಅನ್ನೋದನ್ನು ನಾವೆಲ್ಲರೂ ಮೆಚ್ಚಿಕೊಳ್ಳಲೇಬೇಕು. ಓವೈಸಿ ಇಂಥ ಹೇಳಿಕೆಯನ್ನು ಕೊಡ್ತಾ ಇದ್ರೆ ಅದ್ಯಾವನೋ ಭಾರತದ ಧರ್ಮಗುರು ಪಾಕಿಸ್ತಾನಕ್ಕಿಂತ ಜಾಸ್ತಿ ಭಾರತ ಸರ್ಕಾರಕ್ಕೆ ಶಿಕ್ಷೆಯನ್ನು ಕೊಡಬೇಕು ಅಂತಿದ್ದಾನೆ. ನೋಡಿ ಇವನ ಕಥೆಯನ್ನು ಕೂಡ ಒಂದ್ಸಲ.
रखा हुआ है।
और हम कहीं चले गए हैं, हमारे घर में कोई घटना होती है तो हम सबसे पहले किसको पकड़ेंगे? सबसे पहले तो चौकीदार को पकड़ेंगे।
ಇನ್ನು ಸೋಕಾಲ್ಡ್ ಜರ್ನಲಿಸ್ಟ್ ಹೇಳ್ತಾ ಇರೋದು, ಹಿಂದೂಗಳನ್ನು ಕೇಳಿ ಹೊಡೆದಿದ್ದಾರೆ, ಅದರ ಬಗ್ಗೆ ಯಾಕೆ ನೀವು ತಲೆಯನ್ನು ಕೆಡಿಸಿಕೊಳ್ತೀರಿ? ಸ್ವಲ್ಪ ಕಾಶ್ಮೀರದಲ್ಲಿ ಈ ಶಾಲುಗಳನ್ನು ಮಾರೋರನ್ನು, ಬೆಡ್ಶೀಟ್ಗಳನ್ನು ಮಾರೋರನ್ನು, ಹಾಗೆಯೇ ಟ್ಯಾಕ್ಸಿ ಓಡಿಸೋರನ್ನು, ಆಪಲ್ ಮಾರಾಟ ಮಾಡೋರನ್ನು ನೋಡಿ ಅವರ ಕೆಲಸಗಳು ಹೋಗಿಬಿಡುತ್ತವೆ ಅಂತಿದ್ದಾರೆ. ಅವರ ಕೆಲಸಗಳು ನಿಲ್ಲಬಾರದು ಅಂತಿದ್ದಾರೆ. ಅದರಲ್ಲೂ journalist ravish kumar ಕೇಂದ್ರ ಸರ್ಕಾರ ಅಲ್ಲ, ಬರೀ ಗೋಧಿ ಮೀಡಿಯಾಗಳೇ ಕಾರಣ ಈ ದಾಳಿ ನಡೆಯೋಕೆ ಅಂತಾನೆ. ಅಲ್ಲ ರೀ, ಇವನೊಬ್ಬ ಜರ್ನಲಿಸ್ಟ್, ಇವನದ್ದೊಂದು ನಾಲಿಗೆ. ಹಾಗಾದರೆ congress ಪರವಾಗಿ ಪ್ರಚಾರ ಮಾಡೋ ಇವನು congress ಅಧಿಕಾರದಲ್ಲಿದ್ದಾಗ ಆಗಿದ್ದ ದಾಳಿಗೆಲ್ಲ ಇವನು ಮತ್ತು ಇವನ ಚಾನಲ್ ಕಾರಣ ಅಂತ ಒಪ್ಪಿಕೊಂಡ ಹಾಗ ಏನೋ ಇರಬೇಕಪ್ಪ. ಇನ್ನು ಶತ್ರುಘ್ನ ಸಿನ್ಹಾ ಕೂಡ ಏನೋ ಹೇಳಿದ್ದಾನೆ, ಅದನ್ನು ನೋಡಿಬಿಡಿ.
कह रहे हैं। हिंदू मुसलमान सब भारतीय हैं वहाँ पे। ये गोदी मीडिया कुछ ज़्यादा ही ज़रूरत से ज़्यादा चला रही है। ये प्रोपेगेंडा वॉर ज़्यादा चल रहा है हमारे मित्र माननीय प्रधानमंत्री modi जी की तरफ से और उनके ग्रुप की तरफ से ये ज़्यादा चल रहा है।
ನಾವೆಲ್ಲ ಈ ಉಗ್ರರನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀವಿ, ನಮಗೆಲ್ಲ ಗೊತ್ತು ಈ ಉಗ್ರರು ಯಾಕೆ ಮಾಡಿದ್ರು, ಏನು ಮಾಡಿದ್ರು ಅನ್ನೋದು. ಅವರು ಧರ್ಮದ ಟಾರ್ಗೆಟ್ ಮಾಡಿಲ್ವಂತೆ. ಅವರು ಹಿಂದೂಗಳ ಪ್ಯಾಂಟನ್ನು ಇನ್ನೇನು ಒಳಗಿರೋ ಅಂಡರ್ವೇರ್ ಬ್ರ್ಯಾಂಡ್ ಚೆಕ್ ಮಾಡೋಕೆ ಬಿಚ್ಚಿಸಿದ್ರಾ ಇಲ್ಲ ಬಿಚ್ಚಿದ್ರಾ, ಒಳಗೆ ಹಾಕಿರೋದು VIPನ, ಜಾಕಿನ, ಲಕ್ಸ್ ಕೋಸಿನ, ಮಾಚೋನ ಯಾವುದು ಅಂತ ನೋಡಿದ್ರಾ? ಇಲ್ಲ ಅವರು ಹಾಕಿರೋ ಅಂಡರ್ವೇರ್ ಕಲರೋ ಇಲ್ಲ ಅಂದರೆ ಬ್ರ್ಯಾಂಡೋ ಸರಿ ಇಲ್ಲ ಅಂತ ಅವರನ್ನು ಶೂಟ್ ಮಾಡಿದ್ರಾ? ಏನೋಪ್ಪ ಇವರು ಮಾತಾಡೋದು ಈ ಬಡ್ಡಿ ಮಕ್ಕಳಿಗೆ ಅರ್ಥ ಆಗಬೇಕು. ಇನ್ನು ಅವನೇ ಅವನು ಯೋಗೇಂದ್ರ ಯಾದವ್ ಅನ್ನೋನು ಭಾರತೀಯರಿಗೆ ಸಲಹೆಗಳನ್ನು ಕೊಡ್ತಾ ಇದ್ದಾನೆ. ಈ ದಾಳಿಯ ನೋವನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಿ ಅಂತ ಅವನೇ ಕೇಳಿಕೊಂಡು ಇವನೇ ಹೇಳ್ತಾ ಇರೋದು, ಈ ಘಟನೆಯಲ್ಲಿ ಪೂರ್ತಿ ಧರ್ಮವನ್ನು ಎಳೆದು ತರಬೇಡಿ ಅಂತಾನೆ. ಸರಿ, ಇಲ್ಲಿ ನಮಗೆ ಹೇಳೋ ಇವನು ದಾಳಿಯನ್ನು ಮಾಡಿದವರಿಗೆ ಹೇಳ್ಬೋದಿತ್ತಲ್ಲ, ಇಲ್ಲಿ ಕೋಟ್ಯಾಂತರ ಜನರಿಗೆ ಹೇಳಬೇಕು. ಅಲ್ಲಿ ದಾಳಿಯನ್ನು ಮಾಡಿದವರು 4 ಜನನೋ 5 ಜನನೋ 6 ಜನನೋ ಇದ್ದರು, ಅವರಿಗೆ ಹೇಳ್ಬೋದಿತ್ತಲ್ಲ. ಅವರಿಗೆ ಹೇಳಿದರೆ ಇಷ್ಟೆಲ್ಲ ಒದ್ದಾಟ ಆಗ್ತಾನೆ ಇರಲಿಲ್ಲ. ಇಲ್ಲ ಅಂದರೆ ಮೊನ್ನೆ ಅದ್ಯಾರೋ ಕಲಬುರಗಿಯಲ್ಲಿ ಒಂದಿಬ್ಬರು ಮಹಿಳೆಯರು ಪಾಕಿಸ್ತಾನದ ಫ್ಲ್ಯಾಗನ್ನು ಪ್ರೀತಿಯಿಂದ ನೆಲಕ್ಕೆ ಅಂಟಿಸಿದ್ದನ್ನು ನಮಗೆ ನೋವಾಗುತ್ತೆ ಅಂತ ಮನೆಗೆ ತಗೊಂಡು ಹೋದ್ರಲ್ಲ, ದೇಶದ ಒಳಗೆ ಇರೋ ಉಗ್ರರು, ಅವರಿಗೆ ಹೇಳಬೇಕಿತ್ತು. ಅವರಿಗೆಲ್ಲ ಅರ್ಥ ಮಾಡಿಸಿದರೆ ಈ ಪ್ರಾಬ್ಲಮ್ಗಳು ಆಗೋದೇ ಇಲ್ಲ. ಇವನು ಭಾರತೀಯರಿಗೆ ಹೇಳೋದಕ್ಕೂ ಮೊದಲು ಅಲ್ಲಿರೋ 4 ಉಗ್ರರಿಗೆ ಅರ್ಥವನ್ನು ಮಾಡಿಸಿದರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾನೆ ಇರಲಿಲ್ವಲ್ಲ. ಈ ಯೋಗೇಂದ್ರ ಯಾದವನ್ನು ಅಯೋಗ್ಯನಿಗೂ ಗೊತ್ತು, ಅವರಿಗೆ ಅರ್ಥ ಮಾಡಿಸೋಕೆ ಹೋದರೆ ಏನಾಗುತ್ತೆ ಅನ್ನೋದು. ಸೋ ಕಾಲ್ಡ್ ಜರ್ನಲಿಸ್ಟ್ ಮತ್ತು ರಾಜಕಾರಣಿಗಳದ್ದು ಇಷ್ಟು ಅಂದುಕೊಳ್ಳೋಣ, ಬಿಟ್ಟು ಬಿಡೋಣ ಅಂದರೆ ಇವರಿಗಿಂತ ದೇಶಕ್ಕೆ ದೊಡ್ಡ ಮಾರಕ ಅಂದರೆ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಗಳು. ಇತ್ತೀಚಿನ ದಿನಗಳಲ್ಲಿ ಇವರನ್ನೇ ಜನರು ತುಂಬ ನಂಬೋದು. ಗೆಳೆಯರೇ, ಈ ದಾಳಿ ಆದ ತಕ್ಷಣ druv rathee ಅನ್ನೋ ಮುಟ್ಟಾಳ ಇದ್ದಾನೆ. ಇಲ್ಲಿ ನಡೆದಿರೋ ಘಟನೆಗೆ ಯಾವನಾದರೂ ಭಾರತವನ್ನು ದೂರಬೇಕೋ ಇಲ್ಲ ಅಂದರೆ ಪಾಕಿಸ್ತಾನವನ್ನು ದೂರಬೇಕೋ ಅಂದರೆ ರಸ್ತೆಯಲ್ಲಿರೋ ನಾಯಿ ಕೂಡ ಹೇಳುತ್ತೆ ಪಾಕಿಸ್ತಾನವನ್ನು ದೂರಬೇಕೋ, ಅವರನ್ನು ಮೊದಲು ಸುಟ್ಟು ಹಾಕಿ ಅಂತ. ಆದರೆ ಇವನಿದ್ದಾನಲ್ಲ, ಇವನು ಒಂದು ವಿಡಿಯೋವನ್ನು ಮಾಡಿದ್ದಾನೆ. ಪೂರ್ತಿ ವಿಡಿಯೋದಲ್ಲಿ ಅವನು ಹೇಳಿರೋದು ಸರ್ಕಾರದ ತಪ್ಪು, ನಾವು ತಪ್ಪನ್ನು ಮಾಡಿದ್ದೀವಿ, ಪಾಕಿಸ್ತಾನದ ತಪ್ಪೇನಿದೆ ಅಂತ.
ಸ್ವಲ್ಪ ಇವನು ಬಿಟ್ಟಿರೋ ರೀಲನ್ನು ನೋಡಿಪ್ಪ.
ऑफ india में राजशेखर झा की रिपोर्ट में एक सूत्र के हवाले से कहा गया कि पहले से इनपुट्स थे कि अप्रैल के पहले हफ्ते में आतंकियों ने कुछ होटलों का पूर्व परीक्षण किया था, इसलिए कोई इंटेलिजेंस फेलियर नहीं था। इंटेलिजेंस इनपुट्स होने के बावजूद अटैक,
साजिश चल रहा है भारत को गजवाए हिंद, इस्लामिक स्टेट बनाना चाहते।
गजवाए हिंद करने का।
जबकि 2014 से पहले इसकी आपको कोई बात भी कहीं सुनने को नहीं मिलती थी। सिर्फ सत्ता पाने के लिए ये देश में हिंदू मुसलमानों को लड़वाने की बात करते हैं, देश को तोड़।
ಇನ್ನು ಈ ದರಿದ್ರ ರತಿ ಹೇಳೋದು 2014ರಲ್ಲಿ BJP Hindu ಸರ್ಕಾರ ಬಂದು ಎಲ್ಲವನ್ನ ಹುಟ್ಟು ಹಾಕ್ತಾ ಇದೆ ಅಂತ. ನಿಜ ಅಲ್ವೇನ್ರಿ? ಆಗಿನ ಕಾಲದಲ್ಲಿದ್ದ ಗಜ್ನಿ, ಗೋರಿ, ಸಿಕಂದರ್, ಜಿನ್ನ ಇವರನ್ನೆಲ್ಲ BJPನೇ ಹುಟ್ಟಿಸಿದ್ದು. ಇದನ್ನು ಕೇಳ್ತಾ ಇದ್ದರೆ ಎಲ್ಲಿಂದ ನಗಬೇಕು? ಇವನನ್ನು ಒಬ್ಬ ಯೂಟ್ಯೂಬರ್ ಅಂತ ವಿಡಿಯೋ ನೋಡ್ತಾರಲ್ಲ, ಪಾಪ ಅವರ ತಲೆಗೆ ಏನೆಲ್ಲ ತುಂಬ್ತಾ ಇದ್ದಾನೆ ಅಂದರೆ ಇವನ ಹಾಗೆ ಎಲ್ಲರನ್ನ ಇಲ್ಲದನ್ನು ಮಾತಾಡಿ ದೇಶವನ್ನು ಬಿಟ್ಟು ಓಡಿ ಹೋಗಿ ಅಂತ ಹೇಳ್ತಾ ಇದ್ದಾನೆ. ಇವನು ಹೇಳೋದನ್ನು ನೋಡ್ತಾ ಇದ್ದರೆ BJP ಕೈಲಾಗದ ಪಕ್ಷ, ಅಲ್ಲಿರೋರ ಕೈಯಿಂದ ಏನೂ ಮಾಡೋಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಅವರು 2014ರಿಂದ ಗೆದ್ಕೊಂಡು ಬರ್ತಾ ಇದ್ದಾರೆ. ಇವನು ಪ್ರೀತಿಸೋ Congress ಸು ಮತ್ತು rahul gandhi ಎರಡು ಪಕ್ಷ ಮತ್ತು ವ್ಯಕ್ತಿ ಮೂಲೆಯಲ್ಲಿ ಮಲಗಿದೆ. ಯಾರಿಗೆಲ್ಲ BJP ಇಷ್ಟ ಆಗಲ್ವೋ ಅಂಥವ್ರಿಗೆ BJP ದೊಡ್ಡ ಬೆದರಿಕೆ, ಥ್ರೆಟ್ ಅಂತಾರೆ. ಇನ್ನು ಇದೇ ದುಗ್ಗಾರಾತಿ ಹೇಳ್ತಾ ಇರೋದು BJP Hindu Muslim ಅಂತ ಡಿವೈಡ್ ಮಾಡ್ತಾ ಇದೆಯಂತೆ. ನಿಜ ಬಿಡ್ರಿ. ಟೂ ನೇಷನ್ ಥಿಯರಿ, ಕಾಫಿರರನ್ನು ಕೊಲ್ಲಬೇಕು, ಕುರಾನ್ ಇದನ್ನೆಲ್ಲ ಮಾತಾಡೋದು ತಪ್ಪು. ಬೇರೆ ಏನು ಬೇಕಾದರೂ ನಾವು ಮಾತಾಡಬಹುದು ಅಲ್ಲ ರೀ. ದುಗ್ಗಾರಾತಿ ಮಾತಾಡ್ತಾ ಮಾತಾಡ್ತಾ pahalgam ವಿಚಾರವನ್ನು ಬಿಟ್ಟು ದಲಿತರ ವಿಚಾರಕ್ಕೆ ಹೊರಟೇ ಬಿಟ್ಟ. ಅದನ್ನು ನೋಡಿಬಿಡಿ.
इनसे जरा पूछकर देखो कि आज तक कितने ब्राह्मण, राजपूत या बनियों की बारात में उन्हें घोड़ी पर बैठने से रोका गया है। हमेशा दलितों को ही क्यों मारा पीटा जाता है?
ಇಲ್ಲಿ ಇವನು ಮಾತಾಡ್ತಾ ಇದ್ದದ್ದು pahalgam ದಾಳಿಯ ವಿಚಾರ. ಇದ್ದಕ್ಕಿದ್ದ ಹಾಗೆ ದಲಿತ, ಬ್ರಾಹ್ಮಣ, ಮದುವೆ, ಕುದುರೆ ಅಂತ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಒಂದಕ್ಕೊಂದು ಸಂಬಂಧ ಆದರೂ ಇರಬೇಕಲ್ವಾ? ಆ ಸಂಬಂಧಗಳೇ ಇಲ್ಲದೆ ಇವನು ದೇಶವನ್ನು ಬಿಟ್ಟು ದೇಶದ ಜೊತೆ ಸಂಬಂಧವನ್ನು ಕಳ್ಕೊಂಡು ಬೇರೆ ದೇಶದಲ್ಲಿ ಇದ್ದಾನಲ್ಲ, ಅದೇ ರೀತಿ ಮಾತಾಡ್ತಾ ಇದ್ದಾನೆ. ಪಹಲ್ಗಾಮ್ನಲ್ಲಿ ಹತ್ಯೆಯನ್ನು ಮಾಡಿದ್ದ ಉಗ್ರರು ನೀನು ಯಾವ ಜಾತಿ, ನೀನು ಬ್ರಾಹ್ಮಣನ ಇಲ್ಲ ದಲಿತನ ಅಂತ ಕೇಳಿಲ್ಲ, ಹಿಂದೂನಾ ಅಂತ ಕೇಳಿ ಶೂಟ್ ಮಾಡಿದ್ರು. ಕೊನೆಗೆ ಇದೇ ಮುಟ್ಟಾಳ ಪಹಲ್ಗಾಮನ್ನು ಪ್ಯಾಲೆಸ್ಟೈನ್ಗೆ ಕಂಪೇರ್ ಮಾಡೋಕ್ಕೆ ಶುರು ಮಾಡ್ತಾನೆ. ಅಲ್ಲ ರೀ, pahalgam ಎಲ್ಲಿದೆ, ಪ್ಯಾಲೆಸ್ಟೈನ್ ಎಲ್ಲಿದೆ? ಪ್ಯಾಲೆಸ್ಟೈನ್ನಲ್ಲಿ ಏನು ನಡೀತಾ ಇದೆ, ಪಹಲ್ಗಾಮಲ್ಲಿ ಏನಾಗ್ತಾ ಇದೆ? ಪಹಲ್ಗಾಮನ್ನು ಪ್ಯಾಲೆಸ್ಟೈನ್ಗೆ ಹೋಲಿಕೆಯನ್ನು ಮಾಡ್ತಾರೆ. ಯೋಚನೆಯನ್ನು ಮಾಡಿ ಇದೆಷ್ಟು ಡೇಂಜರ್ ಅನ್ನೋದನ್ನು. ಒಂದು ಕಡೆ ಭಾರತದ ಹಿಂದೂಗಳ ಮೇಲೆ ಧರ್ಮದ ಆಧಾರದ ಮೇಲೆ ಅಟ್ಯಾಕ್ ಆಗ್ತಾ ಇದೆ. ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡಿಯೋಕೆ ಭಾರತ ಸರ್ಕಾರ ತಯಾರಿಯನ್ನು ಮಾಡ್ತಾ ಇದೆ. ಭಾರತೀಯ ಜನರನ್ನು ಸುರಕ್ಷಿತವಾಗಿ ಇಡೋಕೆ ಏನೆಲ್ಲ ಬೇಕೋ ಅದನ್ನು ಮಾಡ್ತಾ ಇದೆ. ಆದರೆ ಸೋ ಕಾಲ್ಡ್ ಇಂಥ ಇನ್ಫ್ಲೂಯೆನ್ಸರ್ಸ್ ಭಾರತ ಎಲ್ಲದರಲ್ಲೂ ಫೇಲ್ ಆಗ್ತಾ ಇದೆ ಅನ್ನೋದನ್ನು ಬಿಂಬಿಸೋಕೆ ನಿಂತಿದ್ದಾರೆ. ಇವರನ್ನು ಏನಂತ ಕರಿಬೇಕು ಅಂತ ನೀವೇ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಈ druv rathee ಅನ್ನೋನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳಿಬಿಡ್ತೀನಿ. ಇವನು ಈಗ ಭಾರತದಲ್ಲಿ ಇಲ್ಲ, ಒಂದೊಂದು ದಿನ ಒಂದೊಂದು ದೇಶದಲ್ಲಿ ಅಲೆದಾಡ್ತಾ ಇರ್ತಾನೆ. ಒಂದು ದಿನ ಜರ್ಮನಿ, ಒಂದು ದಿನ ರಷ್ಯಾ, ಇನ್ನೊಂದು ದಿನ ಅದೆಲ್ಲೋ ಇದೇ ಥರ ಇರ್ತಾನೆ. ಒಟ್ಟಿನಲ್ಲಿ ಅಬ್ಬೇಪಾರಿ ಥರ ಇದ್ದಾನೆ. ಇವನು ಮಾಡೋ ವಿಡಿಯೋಗೆ ಇವನು ಸ್ಕ್ರಿಪ್ಟ್ ಮಾಡ್ಕೊಳ್ಳಲ್ಲ. ಇವನು ವಿಚಾರಗಳನ್ನ ತಿಳ್ಕೊಂಡಿದ್ದಾನೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಅದನ್ನು ಭಾರತದಲ್ಲಿರೋ ವ್ಯಕ್ತಿ ಒಬ್ಬ ಮಾಡಿಕೊಡ್ತಾನೆ. ಅದಕ್ಕೆ ವಾಯ್ಸನ್ನು ಕೊಟ್ಟು ವಿಡಿಯೋ ಮಾಡೋದು ಮಾತ್ರ ಇವನು. ಇನ್ನು 2024ರ ಚುನಾವಣೆಯಲ್ಲಿ rahul gandhi ಪ್ರಧಾನಿ ಆಗ್ತಾರೆ ಅಂತ ಒಂದಷ್ಟು ವಿಡಿಯೋ ಮಾಡಿ ಇವನದ್ದೇ ಚಾನಲಲ್ಲಿ ಹಾಕೊಂಡಿದ್ದ. rahul gandhi ಪಾಪ ಗೆಲ್ಲಲೇ ಇಲ್ಲ. ಇನ್ನು ಮೊನ್ನೆ ನಡೆದ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ congress ಪಕ್ಷ ಗೆದ್ದೇ ಬಿಡುತ್ತೆ, ಅದನ್ನು ತಡೆಯೋಕೆ ಯಾರಿಂದಲೂ ಆಗಲ್ಲ ಅಂತ ವಿಡಿಯೋ ಮಾಡಿದ್ದ. ಅಲ್ಲೂ congress ಗೆಲ್ಲಲೇ ಇಲ್ಲ. ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಮಾಡದ ಕೆಲಸಗಳನ್ನು ಮಾಡಿದ್ದಾರೆ ಮಾಡಿದ್ದಾರೆ ಅಂತ ಎಲ್ಲವನ್ನ ತೋರಿಸಿದ್ದ. ದೆಹಲಿಯಲ್ಲಿನ ರಸ್ತೆಗಳು ಸೂಪರ್ ಆಗಿವೆ, ಫಾರಿನ್ ರೇಂಜ್ಗೆ ಇವೆ ಅಂತಲೂ ಇವನು ಹೇಳಿದ್ದ. ಅಲ್ಲಿ ಕೇಜ್ರಿವಾಲ್ ಪರ ಕೆಲಸ ಮಾಡ್ತಾ ಇದ್ದ ಯೂಟ್ಯೂಬರ್ಗಳಲ್ಲಿ ಇವನೂ ಒಬ್ಬ. ಅಂದರೆ ಪೇಮೆಂಟ್ ತಗೊಂಡು ಇಲ್ಲದನ್ನು ಇದೆ ಅಂತ ಹೇಳೋ ಗಿರಾಕಿ. ಇನ್ನು ಮೊನ್ನೆ ದೆಹಲಿ ಚುನಾವಣೆ ಆಯ್ತಲ್ಲ, ಅದರಲ್ಲಿ ಕೇಜ್ರಿವಾಲ್ ಗೆಲ್ತಾರೆ ಅಂತ ಹೇಳಿದ್ದ. ಆದರೆ ಕೇಜ್ರಿವಾಲ್ ಪಕ್ಷ ಗೆಲ್ಲೋದು ಹಾಳಾಗಿ ಹೋಗಲಿ, ಕೇಜ್ರಿವಾಲೇ ಗೆಲ್ಲಿಲ್ಲ. ಕೇಜ್ರಿವಾಲ್ ದೆಹಲಿಯನ್ನೇ ಖಾಲಿ ಮಾಡಿಕೊಂಡು ಪಂಜಾಬ್ಗೆ ಓಡಿ ಹೋಗಿ ಅಲ್ಲಿ ಕೂತ್ಕೊಂಡಿದ್ದಾರೆ. ಇವನನ್ನು ನೋಡ್ತಾ ಇದ್ರೆ ಒಂಥರ rahul gandhi ಥರ ಕಾಣಿಸ್ತಾನೆ ಕಣ್ರಿ. ಯಾಕಂದರೆ rahul gandhi ಗೆಲ್ತೀನಿ ಅಂತ ನಾಯಕತ್ವ ವಹಿಸಿದ ಚುನಾವಣೆಗಳನ್ನೆಲ್ಲ congress ಸೋತಿದೆ. ಅದೇ ಥರ ಇವನು ಯಾರು ಗೆಲ್ತಾರೆ ಅಂತ ಹೇಳಿದ್ದಾನೆ, ಅವರೆಲ್ಲ ಇದುವರೆಗೂ ಸೋಲ್ತಾನೇ ಇದ್ದಾರೆ. ಅಲ್ಲೆಲ್ಲೋ ಬೇರೆ ದೇಶದಲ್ಲಿ ಕೂತ್ಕೊಂಡು ಹಿಂದೂ ಆದವನು ಹಂದಿಗಳ ಹೇಸಿಗೆಯನ್ನು ತಿಂದು ಇಲ್ಲಿಂದ ಯಾರೋ ಮಾಡಿಕೊಟ್ಟ ಸ್ಕ್ರಿಪ್ಟ್ ಹಿಡ್ಕೊಂಡು ವಿಡಿಯೋ ಮಾಡೋ ಇವನಿಗೆ ಇಲ್ಲಿ ಯಾರು ಗೆಲ್ತಾರೆ, ಇಲ್ಲಿ ಏನು ನಡೀತಾ ಇದೆ, ಯಾರು ಸೋಲ್ತಾರೆ ಅನ್ನೋದು ಹೇಗ್ರಿ ಗೊತ್ತಿರುತ್ತೆ? ಇಂಥವರೆಲ್ಲ ವಿಡಿಯೋ ಮಾಡೋದೇ ನಿಮ್ಮಂಥ ಕೋಟಿ ಕೋಟಿ ಜನರು ನೋಡ್ತೀರಿ ಅಂತ. ಇವರೆಲ್ಲ ಪಾಕಿಸ್ತಾನಕ್ಕಿಂತ ಡೇಂಜರ್ ಅನ್ನೋದನ್ನು ಮರಿಬೇಡಿ. ಮೊದಲು ಇಂಥವ್ರನ್ನ ಬಾಯ್ಕಾಟ್ ಮಾಡಿ, ಆಗ ಎಲ್ಲವೂ ಸರಿಯಾಗತ್ತೆ. ಇದು ಗೆಳೆಯರೆ, pahalgam ಅಟ್ಯಾಕ್ ಬಗ್ಗೆ ನಮ್ಮವರೇ ನಮ್ಮನ್ನೇ ನಮ್ಮ ದೇಶವನ್ನೇ ಸರಿ ಇಲ್ಲ ಅಂತ ಪಾಕಿಸ್ತಾನದವರು ಸರಿ ಇದ್ದಾರೆ, ಪಾಕಿಸ್ತಾನವನ್ನು ಪ್ರೀತಿಸೋ ನಮ್ಮ ದೇಶದಲ್ಲಿ ಇರೋರು ಒಳ್ಳೆಯವರೇ ಅಂತಿರೋ ದೇಶಕ್ಕೆ ಮಾರಕಾದವರು ಮಾತಾಡಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.